ರ್ಯಾಂಡಮ್ ವಿಡಿಯೋ ನಾನು ನಿಮಗೇನು ಕನ್ವೆ ಮಾಡಬೇಕಿತ್ತು, ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ಆಯಿತಾ. ನಾನು ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡಿ ಸಾಧಾರಣ ಒಂದು ವರ್ಷ ಆಗ್ತಾ ಬಂತು. ಯಾಕೆ ಅಂದರೆ ನಾನು ಅಷ್ಟು ಒಳ್ಳೆ ಚೆನ್ನಾಗಿರೋ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿರ್ಲಿಲ್ಲ, ಒಳ್ಳೊಳ್ಳೆ ಕಂಟೆಂಟ್ ಇರೋದು. ಏನು ಗೊತ್ತಾ, ನನಗೆ ಕ್ಯಾಮ್ರಾ ಅಂದರೆ ಸ್ವಲ್ಪ ನಾಚಿಕೆ, ಕ್ಯಾಮ್ ನನ್ನ ಮುಖನ ಜಾಸ್ತಿ ತೋ ತೋರಿಸ್ತಿರ್ಲಿಲ್ಲ ನಾನು, ಬಿಹೈಂಡ್ ವಾಯ್ಸ್ ವಾಯ್ಸ್ನ ಜಾಸ್ತಿ ಕೊಡ್ತೀನಿ. ಎಲ್ಲರೂ ಜನ ನೋಡಿದಾಗ ನಾನು ಹೀಗೆ ಮುಖ ಮುಚ್ಕೊಂಡು ಕ್ಯಾಮ್ರಾನ ಹೀಗೆ ಇಟ್ಕೊಂಡು ಹೋಗ್ಬೋದೇನೋ. ಕ್ಲಾರಿಟಿ ಇರೋ ವೀಡಿಯೋನ ನಾನು ನಿಮಗೆ ಕೊಡಬೇಕು ಅನ್ನೋ ಒಂದು ಕಾರಣಕ್ಕೆ ಯೂಟ್ಯೂಬ್ಗೋಸ್ಕರ ಒಂದು ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಸೊ ನನ್ನ ಥೀಮ್ ಇದ್ದಿದ್ದೆ ಒಂದು ನನ್ನ ಚಾನಲ್. ಸೊ ನಾನು ಮಾಡ್ತಾ ಇದ್ದಿದ್ದು ವೀಡಿಯೋಸೇ ಬೇರೊಂದು. ಸೊ ಬಂದಕ್ಕೊಂದು ಕನೆಕ್ಷನ್ಸೇ ಇರಲಿಲ್ಲ, ಆ ಥರ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೆ. ನಿಜ ಹೇಳ್ತೀನಿ, ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾವ ಥರ ಕನ್ವೆ ಮಾಡಬೇಕು, ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ. ಜಸ್ಟ್ ನಮ್ಮ ಲೈಫಲ್ಲಿ ನಾವು ಒಂದಿಷ್ಟು ಸ್ವಲ್ಪ ಚೇಂಜಸ್ ಅಂತ ಮಾಡ್ಕೋಬೇಕು. ಮನುಷ್ಯ ಹಾಗೆ ಯಾವತ್ತೂ ಇದ್ದರೆ ಆ ಜೀವನಕ್ಕೆ ಅದೇನೋ ಲೈಫ್ಗೆ ಅದೊಂದು ಸಾರ್ಥಕತೆ ಅನ್ನೋದೇ ಸಿಗಲ್ಲ. ಹೋದ್ಯಾ ಪುಟ್ಟ ಬಂದ್ಯಾ ಪುಟ್ಟ, ಸೊ ಆ ಥರ ಆಗೋಗುತ್ತೆ ಜೀವನ. ನಾವು ಅಂದ್ಕೊಂಡು ನಮ್ಮ ನಿರೀಕ್ಷೆಗಿಂತ ಮಿಗಿಲಾಗಿ ನಾವು ನಮ್ಮ ಬದುಕನ್ನು ನಾವು ರೂಪಿಸ್ಕೊಳ್ಬೇಕು. ಮನುಷ್ಯ ಹುಡ್ತ ಅದು ನನ್ನ ಆಸೆ, ನನ್ನ ಕನಸು, ಬಟ್ ನೆರವೇರುತ್ತೆ ಇಲ್ಲ ನಂಗೆ ಗೊತ್ತಿಲ್ಲ. ಬದಲಾವಣೆ ಜಗದ ನಿಯಮ. ಸೊ ಪ್ರತಿಯೊಂದಕ್ಕೂ ನಾವು ಬ ಸಿಚುವೇಶನಿಗೆ ತಕ್ಕ ಹಾಗೆ, ಸಮಯಕ್ಕೆ ತಕ್ಕ ಹಾಗೆ ನಾವು ಖಂಡಿತ ಬದಲಾಗ್ತಾ ಹೋಗ್ತಾ ಇರಬೇಕಾಗತ್ತೆ. ಹೊಸ ಥರದಲ್ಲಿ ಹೊಸ ಬದಲಾವಣೆ, ಹೊಸ ಜೋಶ್ನ ಮುಂದೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. I think ನೀವೆಲ್ಲರೂ ನನ್ನ ಅಕ್ಸೆಪ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೆ. ಹಾಗೆ ನಮ್ಮ ಮನೆಯಲ್ಲಿ ನಾನು ಮತ್ತು ನಮ್ಮ ಮಮ್ಮಿ ಇಬ್ಬರೇ ಇರೋದು. ನಮ್ಮ ಮಮ್ಮಿಗೆ ನಾನು, ನನಗೆ ನಮ್ಮ ಮಮ್ಮಿ ಅಷ್ಟೇ. ಇವ್ರು ಹೆಂಗಸರು, ಇವ್ರ ಹತ್ರ ಏನು ಮಾಡ್ಕೊಳಕ್ಕಾಗೋದಿಲ್ಲ, ಇವ್ರ ಇವ್ರ ಜೀವನ ಅಷ್ಟೇ, ಇಲ್ಲೇ ಮುಗೀತು ಅಂತ ಅನ್ ತುಂಬ ಜನ ಅಂದ್ಕೊಂಡಿದ್ದಾರೆ, ತುಂಬ ಜನ ಹಾಗೆ ಮಾತಾಡಿದ್ದಾರೆ ಕೂಡ. ಯಾವತ್ತೂ ಒಂದು ಹೆಣ್ಣು ಅಬಲೆ ಅಲ್ಲ, ಒಂದು ಹೆಣ್ಣು ಮನಸ್ಸು ಮಾಡಿದರೆ ಏನು ಕೂಡ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ನಾನು ಅವ್ರಿಗೆ ತೋರಿಸ್ಬೇಕು. ನೋಡೋಣ ಏನಾಗುತ್ತೆ ಅಂತ. ಹೋಪ್ ಫಾರ್ the best ಅಂತ. ಹಾಗೆ ಹಾಯ್ ಎಲ್ಲರಿಗೂ ನಮಸ್ಕಾರ and welcome back to my channel. ಇದು ಜಸ್ಟ್ ಇವತ್ತಿನದೊಂದು ರ್ಯಾಂಡಮ್ ವಿಡಿಯೋ, ಯಾವುದೇ ರೀತಿಯ ವ್ಲಾಗ್ ಅಲ್ಲ, ಒಂದು ಸಿಂಪಲ್ ಆಗಿರೋ ವಿಡಿಯೋ. ಅಂದರೆ ನಾನು ನಿಮಗೇನೋ ಕನ್ವೆ ಮಾಡಬೇಕಿತ್ತು, ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ಆಯಿತಾ. ಯಾವುದೇ ವ್ಲಾಗನ್ನು ನಾನು ಇವತ್ತು ಮಾಡ್ತಾ ಇಲ್ಲ. ನಾನು ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡಿ ಸಾಧಾರಣ ಒಂದು ವರ್ಷ ಆಗ್ತಾ ಬಂತು. ಒಂದು ವರ್ಷದಲ್ಲಿ ನನಗಾಗಿರೋ ಸಬ್ಸ್ಕ್ರೈಬರ್ಸ್ ಕೂಡ ತುಂಬಾ ಕಡಿಮೆ ಇದ್ದಾರೆ ಆಯಿತಾ. ಒಂದು five eighty five something subscribers ಆಗಿದ್ದಾರೆ. ಸೊ ಯಾಕೆ ಅಂದರೆ ನಾನು ಅಷ್ಟು ಒಳ್ಳೆ ಚೆನ್ನಾಗಿರೋ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿರ್ಲಿಲ್ಲ, ಒಳ್ಳೊಳ್ಳೆ ಕಂಟೆಂಟ್ ಇರೋದು ಒಟ್ರಾಸಿ ವೀಡಿಯೋಸ್ಗಳನ್ನ ಮಾಡ್ತಿದ್ದೆ. ಏನೋ ಕ್ಯಾಮ್ರಾ ಹಿಂದೆ ವಾಯ್ಸನ್ನು ಜಾಸ್ತಿಯಾಗಿ ಕೊಡ್ತಾ ಇದ್ದೆ, ಕ್ಯಾಮ್ರಾ ಮುಂದೆ ಜಾಸ್ತಿ ಬರ್ತಿರ್ಲಿಲ್ಲ.
ನಾನು ಅಷ್ಟು ಎಫರ್ಟ್ ಹಾಕ್ತಿರ್ಲಿಲ್ಲ ಯೂಟ್ಯೂಬ್ಗೆ. ಹಾಗಾಗಿ ನನಗೆ ಮೇ ಬಿ ಸಬ್ಸ್ಕ್ರೈಬರ್ಸ್ ಕಡಿಮೆ ಆಗಿದ್ದಾರೆ ಅಂತ ಅಂದ್ಕೊಂಡು ಅಂದ್ಕೊಂಡಿರ್ತೀನಿ. ಸೊ ಹಾಗಾಗಿ ಇನ್ಮೇಲೆ ಹಾಗೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನನಗೊಂದು ಇವಾಗಿಂದಲ್ಲ, ತುಂಬ ದಿನದ ಹಿಂದೆಯಿಂದ ಬಂದಿರೋ ಆಸೆ, ನಾನು ಕೂಡ ಒಬ್ಬಳು ಒಳ್ಳೆ ಯೂಟ್ಯೂಬರ್ ಆಗಬೇಕು ಅನ್ನೋದು. ಸೊ ಅದೊಂದು ನನ್ನ ಕನಸಿತ್ತು. ಆದರೆ ಕನಸು ಮಾತ್ರ ಕಂಡಿದ್ದೆ, ಆ ಕನಸನ್ನು ನನಸು ಮಾಡ್ಕೊಳ್ಳೋಕ್ಕೆ ಯಾವುದೇ ರೀತಿ ಎಫರ್ಟ್ ಹಾಕಿರಲಿಲ್ಲ ನಾನು. ಇನ್ಮೇಲೆ ಹಾಗೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಕನಸನ್ನು ನನಸು ಮಾಡ್ಕೊಳ್ಳಿಕ್ಕೆ ಅದಕ್ಕೆ ಯಾವ ರೀತಿ ಎಲ್ಲ ನಾನು ಪ್ರಯತ್ನ ಪಡಬೇಕು, ಯಾವ ರೀತಿ ಎಲ್ಲ ನಾನು ಎಫರ್ಟ್ ಹಾಕಬೇಕು ಅನ್ನೋದನ್ನು ಎಲ್ಲ ಡಿಸೈಡ್ ಮಾಡ್ಕೊಂಡಿದ್ದೀನಿ ನಾನು. ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ನನಗೆ ಕ್ಯಾಮ್ರಾ ಅಂದರೆ ಸ್ವಲ್ಪ ನಾಚಿಕೆ, ಕ್ಯಾಮ್ರಾ ಮುಂದೆ ಬರ್ಲಿಕ್ಕೆ ನಂಗೆ ಸ್ವಲ್ಪ ನಾಚಿಕೆ, ಜನ ಅಂದ್ರೂ ಸ್ವಲ್ಪ ಅಲರ್ಜಿ. ಹಾಗಾಗಿ ನಾನು ಜಾಸ್ತಿ ವಿಡಿಯೋಸ್ಗಳನ್ನು ಹೊರಗಡೆ ಎಲ್ಲೂ ಮಾಡ್ತಿರ್ಲಿಲ್ಲ, ಬರೀ ಕುಕ್ಕಿಂಗಿಂದು ಇಲ್ಲ ಜಾಸ್ತಿ ಕುಕ್ಕಿಂಗ್ ವಿಡಿಯೋಸ್ನೇ ಮಾಡ್ತಿದ್ದೆ. ನನ್ನ ಮುಖನ ಜಾಸ್ತಿ ತೋ ತೋರಿಸ್ತಿರ್ಲಿಲ್ಲ ನಾನು, ಬಿಹೈಂಡ್ ವಾಯ್ಸ್ ವಾಯ್ಸ್ನ ಜಾಸ್ತಿ ಕೊಡ್ತಿದ್ದೆ. ಸೊ ಇನ್ಮೇಲೆ ಹಾಗೆ ಮಾಡಬಾರ್ದು, ಚೆನ್ನಾಗಿ ವಿಡಿಯೋ ಮಾಡಬೇಕು, ಒಳ್ಳೊಳ್ಳೆ ಕಂಟೆಂಟ್ ಇರೋದು, ಕ್ಯಾಮ್ರಾ ಮುಂದೆ ಬರಬೇಕು, ಕ್ಯಾಮ್ರಾ ಮುಂದೆ ನಿಂತು ಮಾತಾಡಬೇಕು, ಕ್ಯಾಮ್ರಾನ ಫೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಬಟ್ ನನ್ನ ನೆಕ್ಸ್ಟ್ ವ್ಲಾಗ್ನ ನೀವು ನೋಡ್ಬೋದು ಹೇಗಿರುತ್ತೆ ಅಂತ. ಬಟ್ ನನಗೆ ಜನ ಅಂದರೆ ತುಂಬ ನಾಚಿಕೆ. ಮೇ ಬಿ ಎಲ್ಲರೂ ಜನ ನೋಡಿದಾಗ ನಾನು ಹೀಗೆ ಮುಖ ಮುಚ್ಕೊಂಡು ಕ್ಯಾಮ್ರಾನ ಹೀಗೆ ಇಟ್ಕೊಂಡು ಮೇ ಬಿ ಹೋಗ್ಬೋದೇನೋ, ನಂಗೆ ಗೊತ್ತಿಲ್ಲ. ನೋಡ್ತೀನಿ ನನ್ನ ಆ ಆ ನಾಚಿಕೆಯಿಂದ ಹೊರಗೆ ಬರಲಿಕ್ಕೆ ಸ್ವಲ್ಪ ಟ್ರ ಕಷ್ಟಪಡಬೇಕು. ಸೊ ತುಂಬ ಒಂದು ಹತ್ತು ಹದಿನೈದು ವೀಡಿಯೋಸ್ ಎಲ್ಲ ಮಾಡಾದ್ರ ಮೇಲೆ ಮೇ ಬಿ ಎಲ್ಲ ಸರಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಒಂದು ಒಳ್ಳೆ ಕ್ಲಾರಿಟಿ ಇರೋ ವಿಡಿಯೋನ ನಾನು ನಿಮಗೆ ಕೊಡಬೇಕು ಅನ್ನೋ ಒಂದು ಕಾರಣಕ್ಕೆ ಯೂಟ್ಯೂಬ್ಗೋಸ್ಕರ ಒಂದು ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಸೊ ಆ ಇನ್ವೆಸ್ಟ್ಮೆಂಟ್ ಏನು ಏನು ಯೂಟ್ಯೂಬ್ಗೋಸ್ಕರ ನನ್ನ ಕನಸನ್ನು ನಾನು ನನಸು ಮಾಡ್ಕೊಳ್ಳಿಕ್ಕೋಸ್ಕರ ನಾನು ಏನೆಲ್ಲ ಮಾಡ್ತಾ ಇದ್ದೀನಿ ಅಂತ ಅದು ಖಂಡಿತ ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಅದನ್ನೆಲ್ಲ ತಿಳ್ಕೊಬೇಕು ಅಂದರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನನ್ನ ಥೀಮ್ ಇದ್ದಿದೆ ಒಂದು ನನ್ನ ಚಾನಲ್ದು. ಸೊ ನಾನು ಮಾಡ್ತಾ ಇದ್ದಿದ್ದು ವಿಡಿಯೋಸೇ ಬೇರೊಂದು. ಸೊ ಒಂದಕ್ಕೊಂದು ಕನೆಕ್ಷನ್ಸೇ ಇರಲಿಲ್ಲ, ಆ ಥರ ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೆ. ಇನ್ನು ಆ ಥರ ಮಾಡಬಾರ್ದು, ನನ್ನ ಥೀಮ್ ಏನಿದೆ ಚಾನಲ್ದು, ಸೊ ಅದ್ರ ಪ್ರಕಾರವಾಗೇ ವಿಡಿಯೋ ಮಾಡ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೊಂದು ಆಸೆ ಇದೆ, ನಾನೊಂದು ಒಳ್ಳೆ ಯೂಟ್ಯೂಬರ್ ಆಗಬೇಕು ಅಂತ ನನ್ನೊಂದು ಸಣ್ಣ ಸಣ್ಣ ಕನಸದು. ಆ ಕನಸನ್ನ ನನಸು ಮಾಡ್ಕೋಬೇಕು ಅಂತ ಇದ್ದೀನಿ. ಬಟ್ ನಾನು ಆಗ್ತೀನೋ ಅಥವಾ ಇಲ್ಲೋ ನನಗದು ಖಂಡಿತ ಗೊತ್ತಿಲ್ಲ.
ಪ್ರಯತ್ನ ಅಂತೂ ಪಟ್ಟೆ ಪಡ್ತೀನಿ. ಸೊ ಆಗುತ್ತೆ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ, because ಯಾಕಂದರೆ ನಾವು ಅದಕ್ಕೆ ಯಾವುದೇ ಒಂದು ಪ್ರಯತ್ನನ ಪಡ್ದೇನೆ ಸೊ ಅದು ನಮ್ಮ ಹತ್ರ ಆಗಲ್ಲ ಅಂತ ಕೈ ಚೆಲ್ಲಿ ಕೂರೋಕ್ಕಾಗಲ್ಲ, ಹಾಗಂತ ಆಗುತ್ತೆ ಅಂತಲೂ ಅಂದ್ಕೊಳ್ಳೋಕ್ಕಾಗಲ್ಲ, because ಯಾಕಂದರೆ ಅದಕ್ಕೆ ಎಫರ್ಟ್ ಹಾಕಲೇಬೇಕು. ಸೊ ಇದು ತುಂಬ ದಿನದಿಂದ ಆಸೆ ಇತ್ತು, ಒಂದು ಯೂಟ್ಯೂಬ್ ಚಾನೆಲ್ನ ಸ್ಟಾರ್ಟ್ ಮಾಡಬೇಕು, ಒಂದೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕು, ನಾನು ಕೂಡ ಒಂದೊಬ್ಬ ನಾನು ಕೂಡ ಒಂದು ಒಬ್ಳು ಒಳ್ಳೆ ಯೂಟ್ಯೂಬರ್ ಆಗಬೇಕು ಅಂತ. ಸೊ ನನ್ನ ಕನಸಿನ ಕಡೆ ನಾನು ಯಾವತ್ತೂ ಗಮನನೇ ಹರಿಸಿಲ್ಲ, ಆಯಿತಾ, ಅಷ್ಟು ಕಾನ್ಸಂಟ್ರೇಷನ್ ಮಾಡಿಲ್ಲ. ಯಾವ್ದ್ಯಾವ್ದಕ್ಕೋ ಯಾರ್ಯಾರಿಗೋ ಯಾ ಏನಕ್ಕೋಸ್ಕರನೋ ನನ್ನ ಒಂದು ಅಮೂಲ್ಯವಾದ ಟೈಮ್ ಇರುತ್ತಲ್ಲ, ಯಾರ್ಯಾರಿಗೋ ಕೊಟ್ಟು ಯಾವ್ಯಾವ್ದೋ ವ್ಯಕ್ತಿಗಳಿಗೆಲ್ಲ ಕೊಟ್ಟು ನನ್ನ ಟೈಮ್ನ ನಾನು ವೇಸ್ಟ್ ಮಾಡಿದೆ. ಇನ್ಮೇಲೆ ಹಾಗೆ ಮಾಡಬಾರ್ದು, ನನ್ನ ಕನಸಿನ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು, ನಾನು ಅಚೀವ್ ಮಾಡಬೇಕು, ನನ್ನದೇ ಆದ ಒಂದು ಅಂದರೆ ನೆಲೆನ ನಾನು ಕಂಡ್ಕೋಬೇಕು. ಸೊ ಅನ್ನೋ ಒಂದು ರೀಸನಿಂದ ನನ್ನ ಕನಸಿನ ಕಡೆ ನಾನೀಗ ಹೋಗ್ತಾ ಇದ್ದೀನಿ. ನಂಗೆ ಗೊತ್ತಿಲ್ಲ ನನ್ನ ಗೋಲ್ನ ನಾನು ರೀಚ್ ಆಗ್ತೀನೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾನು ಖಂಡಿತ ಅದಕ್ಕೆ ರೀಚ್ ಆಗಲಿಕ್ಕೆ ಏನೆಲ್ಲ ಎಫರ್ಟ್ನ ಹಾಕಕ್ಕೆ ಸಾಧ್ಯನೋ ಖಂಡಿತ ಅದನ್ನೆಲ್ಲ ನಾನು ಹಾಕೇ ಹಾಕ್ತೀನಿ. ಮಿಕ್ಕಿದೆಲ್ಲ ದೈವ ಇಚ್ಛೆ ಅಂತಲೇ ಹೇಳ್ಬೋದು. ಇಲ್ಲ, ನಾನು ದೇವ್ರ ಮೇಲೆ ಬಿಟ್ಟಾಕ್ತೀನಿ. ನೋಡಬೇಕು, ಕಾದು ನೋಡ್ಬೇಕು ಏನಾಗುತ್ತೆ ಅಂತ. ನಿಜ ಹೇಳ್ತೀನಿ, ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾವ ಥರ ಕನ್ವೆ ಮಾಡಬೇಕು, ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ. ಜಸ್ಟ್ ಇದು ಸಿಂಪಲ್ ಒಂದು ರ್ಯಾಂಡಮ್ ವೀಡಿಯೋ ಅಷ್ಟೇ. ಅಂದರೆ ಜಸ್ಟ್ ನನ್ನ ಮನಸ್ಸಿಗೆ ಏನು ಅನ್ನಿಸ್ತು, ನಾನು ಏನು ಮಾಡಬೇಕಂತ ಇದ್ದೀನಿ, ಸೊ ನಾನು ಯಾಕೆ ಇಷ್ಟು ದಿನ ಅಂದರೆ ಯೂಟ್ಯೂಬಲ್ಲಿ ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನು ಮಾಡಿಲ್ಲ ಅಂತ ಹೇಳೋದಕ್ಕೆ ಜಸ್ಟ್ ಇದೊಂದು ಚಿಕ್ಕ ಕ್ಲಾರಿಟಿ ಕೊಡ್ತಿದ್ದೀನಿ ಅಷ್ಟೇ. ಇದು ನೋಡೋಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಸೊ ನಾನು ನನ್ನ ಗುರಿನ ರೀಚ್ ಆಗೋಕ್ಕೆ ನನ್ನ ಕೈಲಿ ಎಷ್ಟು ಒಂದು ಎಫರ್ಟ್ ಹಾಕ್ಲಿಕ್ಕೆ ಸಾಧ್ಯನೋ ಅಷ್ಟೆಲ್ಲ ಎಫರ್ಟ್ ಹಾಕ್ತೀನಿ. ಆ್ಯಂಡ್ ನನ್ನ ಗೋಲ್ನ ನಾನು ಖಂಡಿತ ರೀಚ್ ಆಗೇ ರೀಚ್ ಆಗ್ತೀನಿ. ಗೈಸ್, ಇನ್ನೊಂದು ಏನು ಗೊತ್ತಾ, ನಾವು ಯಾವತ್ತೂ ಇದ್ದಂಗೆ ಇರಬಾರ್ದು. ನಮ್ಮ ಲೈಫಲ್ಲಿ ನಾವು ಒಂದಿಷ್ಟು ಸ್ವಲ್ಪ ಚೇಂಜಸ್ ಅಂತ ಮಾಡ್ಕೋಬೇಕು. ಚೇಂಜಸ್ಸು ನಮ್ಮ ಲೈಫಲ್ಲಿ ನಾವು ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗ್ಲಿಕ್ಕೆ ಯಾವ ರೀತಿಯೆಲ್ಲ ಬದಲಾವಣೆ ಮಾಡ್ಕೋಬಹುದು ನಮ್ಮ ಲೈಫನ್ನ. ಸೊ ನಾವು ಆ ರೀತಿ ಬದಲಾವಣೆ ಮಾಡ್ಕೋಬೇಕು. ನಮ್ಮ ಗುರಿ ಕಡೆ ನಾವು ಯಾವತ್ತೂ ಗಮನ ಹರಿಸ್ಬೇಕು. ಮನುಷ್ಯ ಇದ್ದಾಗೆ ಯಾವತ್ತೂ ಇದ್ರೆ ಆ ಜೀವನಕ್ಕೆ ಅದೇನೋ ಲೈಫ್ಗೆ ಅದೊಂದು ಸಾರ್ಥಕತೆ ಅನ್ನೋದೇ ಸಿಗಲ್ಲ. ಹೋದ್ಯ ಪುಟ್ಟ ಬಂದ್ಯ ಪುಟ್ಟ, ಸೊ ಆ ಥರ ಆಗೋಗುತ್ತೆ ಜೀವನ. ನಾವು ಅನ್ಕೊಂಡು ನಮ್ಮ ನಿರೀಕ್ಷೆಗಿಂತ ಮಿಗಿಲಾಗಿ ನಾವು ನಮ್ಮ ಬದುಕನ್ನ ನಾವು ರೂಪಿಸ್ಕೊಳ್ಬೇಕು. ಮನುಷ್ಯ ಹುಡ್ತಾನೂ ಬಡವನಾಗೆ ಹುಡ್ತಾನೆ, ಸಾಯ್ತಾನೂ ಬಡವನಾಗೆ ಸಾಯ್ತಾನೆ ಅಂದ್ರೆ ಏನಿರುತ್ತೆ ಅಲ್ವಾ? ಏನೂ ಇರೋದಿಲ್ಲ ಜೀವನದಲ್ಲಿ. ಸ್ವಲ್ಪನಾದ್ರೂ ಏನಾದರೂ ಲೈಫಲ್ಲಿ ಅಚೀವ್ಮೆಂಟ್ ಮಾಡಿ ಮಾಡಬೇಕು. I think ನಾವು ಸತ್ರ ಮೇಲೂ ಕೆಲವೊಂದಿಷ್ಟು ಜನ ನಮ್ಮ ಹೆಸರನ್ನ ನೆನ್ಪಿಟ್ಕೋಬೇಕು. ಸೊ ಆ ರೀತಿಲಿ ಒಳ್ಳೆ ರೀತಿಯಲ್ಲಿ ಅಚೀವ್ಮೆಂಟ್ ಮಾಡಬೇಕು. ಅದು ನನ್ನ ಆಸೆ, ನನ್ನ ಕನಸು. ಬಟ್ ನೆರವೇರುತ್ತೆ ಇಲ್ಲ ನಂಗೆ ಗೊತ್ತಿಲ್ಲ, ನೋಡೋಣ. ಏನಿಲ್ಲ, ಪ್ರತಿಯೊಬ್ಬರು ಪ್ರತಿಯೊಂದು ಹಂತದಲ್ಲಿ ಕೂಡ ಏನಾದರೂ ಒಂದು ಬದಲಾವಣೆ ಮಾಡ್ಕೋಬೇಕು, ಮಾಡ್ಕೊಳ್ಳೇಬೇಕು. ಬದಲಾವಣೆ ಜಗದ ನಿಯಮ. ಸೊ ಪ್ರತಿಯೊಂದಕ್ಕೂ ನಾವು ಬ ಸಿಚುವೇಶನಿಗೆ ತಕ್ಕ ಹಾಗೆ ಸಮಯಕ್ಕೆ ತಕ್ಕ ಹಾಗೆ ನಾವು ಖಂಡಿತ ಬದಲಾಗ್ತಾ ಹೋಗ್ತಾ ಇರಬೇಕಾಗತ್ತೆ.
ಸೊ ನನ್ನ.
ಹೊಸತನದಲ್ಲಿ ಹೊಸ ಬದಲಾವಣೆ, ಹೊಸ ಜೋಶ್ನ ಮುಂದೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. I think ನೀವೆಲ್ಲರೂ ನನ್ನ ಅಕ್ಸೆಪ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡಿದ್ದೀನಿ ಅನ್ನೋದಕ್ಕಿಂತ ನೀವೆಲ್ಲ ಖಂಡಿತ ನನ್ನ ಅಕ್ಸೆಪ್ಟ್ ಮಾಡ್ಕೊತೀರಾ. I hope ನಿಮ್ಮೆಲ್ಲರಿಗೂ ನಾನು ಅಪ್ಕಮಿಂಗ್ ನೆಕ್ಸ್ಟ್ ಮಾಡೋ ವಿಡಿಯೋಸ್ಗಳೆಲ್ಲ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ, ಕೆಲವೊಬ್ಬರು ನನ್ನ ಅಂದ್ಕೊಂಡಿದ್ದಾರೆ ನನ್ನ ಹತ್ರ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ನನ್ನ ತುಂಬ ಜನ ನೆಗ್ಲೆಕ್ಟ್ ಮಾಡಿದ್ದಾರೆ, ನನ್ನ ಹಿಂದೆಯಿಂದ ತುಂಬ ಮಾತಾಡಿದ್ದಾರೆ. ಹಾಗೆ ನಮ್ಮ ಮನೆಯಲ್ಲಿ ನಾನು ಮತ್ತು ನಮ್ಮ ಮಮ್ಮಿ ಇಬ್ಬರೇ ಇರೋದು. ನಮ್ಮ ಮಮ್ಮಿಗೆ ನಾನು, ನನಗೆ ನಮ್ಮ ಮಮ್ಮಿ ಅಷ್ಟೇ. ಇವ್ರು ಹೆಂಗಸರು, ಇವ್ರ ಹತ್ರ ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಇವ್ರ ಇವ್ರ ಜೀವನ ಅಷ್ಟೇ, ಇಲ್ಲೇ ಮುಗೀತು ಅಂತ ಅನ್ ತುಂಬ ಜನ ಅಂದ್ಕೊಂಡಿದ್ದಾರೆ, ತುಂಬ ಜನ ಹಾಗೆ ಮಾತಾಡಿದ್ದಾರೆ ಕೂಡ. ಸೊ ನಾನು ಎಲ್ಲಿ ಸೋತಿದ್ದೀನೋ, ಎಲ್ಲಿ ನಾನು ಕೆಳಗೆ ಬಿದ್ದಿದ್ದೀನೋ ಅಲ್ಲೇ ನಾನು ತಲೆ ಎತ್ತಿ ನಿಲ್ಲಬೇಕು. ಸೊ ಅವ್ರಿಗೆ ನಾನೆಲ್ಲ ಏನು ಅಂತ ತೋರಿಸ್ಬೇಕು. ಯಾವತ್ತೂ ಒಂದು ಹೆಣ್ಣು ಅಬಲೆ ಅಲ್ಲ, ಒಂದು ಹೆಣ್ಣು ಮನಸ್ಸು ಮಾಡಿದರೆ ಏನು ಕೂಡ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ನಾನು ಅವ್ರಿಗೆ ತೋರಿಸ್ಬೇಕು ಅನ್ನೋದೇ ನನ್ನ ಗುರಿ. ಅದು ಬಿಟ್ಟರೆ ಇನ್ನೆಂತ ಸಹ ಇಲ್ಲ. ಮತ್ತು ಇನ್ನೊಂದೇನೆಂದರೆ, ನಮ್ಮ ನಾವು ನಮ್ಮ ಅಮೂಲ್ಯವಾದ ಟೈಮ್ ಇರುತ್ತಲ್ಲ, ಸಮಯನ, ಅದು ಯಾರ್ಯಾರಿಗೋ ಎಂತೆಂಥವ್ರಿಗೋ ಕೊಟ್ಟು ಆ ಟೈಮ್ನ ವೇಸ್ಟ್ ಮಾಡ್ತೀವಿ. ಸೊ ಆ ಟೈಮ್ನ ಅಂತಂಥವ್ರಿಗೆಲ್ಲ ಕೊಟ್ಟು ವೇಸ್ಟ್ ಮಾಡೋದ್ರ ಬದಲಾಗಿ ನಮ್ಮ ಕನಸೇನಿದೆ, ನಾವು ನಮ್ಮ ಗುರಿನ ರೀಚ್ ಆಗಲಿಕ್ಕೆ, ಆ ಕನಸನ್ನು ನನಸು ಮಾಡ್ಕೊಳ್ಳಿಕ್ಕೆ ಏನೆಲ್ಲ ಪ್ರಯತ್ನಗಳು ಪಡಬೇಕು, ಮೇ ಬಿ ಅದ್ರ ಕಡೆ ನಾವು ಗಮನ ಹರಿಸಿದ್ರೆ ನಾವು ಇಷ್ಟೋ ಇಷ್ಟೊತ್ತಿಗೆ ಯಾವುದೋ ಒಂದು ಲೆವೆಲಲ್ಲಿ ಮೇ ಬಿ ಇರ್ತಿದ್ವೇನೋ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಅಂತ. ಹೋಪ್ ಫಾರ್ the best ಅಂತಾರಲ್ಲ ಹಾಗೆ. ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. I think ನಾನು ನಿಮಗೆ ಏನೆಲ್ಲ ಕನ್ವೆ ಮಾಡಬೇಕಂತಿದ್ದೀನೋ ಅದೆಲ್ಲ ಇದರಲ್ಲಿ ಶಾರ್ಟಾಗಿ ಕನ್ವೆ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.